Audio Jungle.
TEJ PRABHU NEWSಗೆ ಸ್ವಾಗತ. ನೂತನವಾಗಿ ಅವಿರೋಧವಾಗಿ ಆಯ್ಕೆಯಾದ ಸಂಕೇಶ್ವರ ಪುರಸಭೆ ನಗರಾಧ್ಯಕ್ಷ ಮತ್ತು ಉಪನಗರಾಧ್ಯಕ್ಷರಿಗೆ ಸತ್ಕಾರ ಸಮಾರಂಭ ಇತ್ತೀಚೆಗೆ ಜರುಗಿತು. ಸ್ಥಳೀಯ ಹುಡ್ಕೋ ಕಾಲೋನಿ ರಹಿವಾಸಿಗಳಿಂದ ಮತ್ತು ಶ್ರೀ ಹನುಮಾನ್ ದೇವಸ್ಥಾನ ಆಡಳಿತ ಕಮಿಟಿ ವತಿಯಿಂದ KHB association Sankeshwar ಇವರಿಂದ ಮೊದಲಿಗೆ ನಗರಾಧ್ಯಕ್ಷ ಸೀಮಾ ಶ್ರೀಕಾಂತ್ ಹತ್ನೂರೆ, ಉಪನಗರಾಧ್ಯಕ್ಷ ವಿವೇಕ್ ರಾಮಚಂದ್ರ ಕೊಳ್ಳಿ ಇವರಿಗೆ ಶಾಲು ಹೊದಿಸಿ ಹೂಮಾಲೆ ಹಾಕಿ ಸತ್ಕಾರ ಮಾಡಲಾಯಿತು. ಅದೇ ರೀತಿ ಪೊಲೀಸ್ ಇಲಾಖೆಯ PSI ಆಗಿ BK Patil ಇವರಿಗೂ ಕೂಡ ಸತ್ಕಾರ ಮಾಡಲಾಯಿತು. ಬಡ್ತಿ ಹೊಂದಿದ ಹಿನ್ನೆಲೆಯಲ್ಲಿ ಇವರಿಗೆ ಸತ್ಕಾರ ಮಾಡಲಾಯಿತು. ಉಪಸ್ಥಿತಿ MG Patil ಅಧ್ಯಕ್ಷರು, ಮಲ್ಲಪ್ಪ ಎಸ್ ಖೋತ್ ಉಪಾಧ್ಯಕ್ಷರು, ಶಿವಾನಂದ್ ಬಿ ಯಶವಂತ್ ಕಾರ್ಯದರ್ಶಿ, AC Dodmani sir ಸಂಘಟನಾ ಕಾರ್ಯದರ್ಶಿ, ಕಾಶಿನಾಥ್ ಕೆ ಒಡೆಯರ್ ಖಜಾಂಚಿ, BK Talwar ಸದಸ್ಯರು, SB Desai, HH Mulla, CL Hargapure, Shrimati UV Raudi, PP Khanapure ಪ್ರಮುಖವಾಗಿ ಉಪಸ್ಥಿತಿ. ಪುರಸಭೆ ಮಾಜಿ ನಗರಾಧ್ಯಕ್ಷರು, ಹಾಲಿ ಸದಸ್ಯರು ಅಮರ್ ಅಣ್ಣ ನಲ್ಲವಡೆ, ಮಾಜಿ ನಗರಾಧ್ಯಕ್ಷರು ಶ್ರೀಕಾಂತ್ ಹತ್ನೂರೆ ಇವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದರು. ಉಪಸ್ಥಿತಿ ಹುಡ್ಕೋ ಕಾಲನಿಯ ರಹಿವಾಸಿಯವರು, ಹನುಮಾನ್ ದೇವಸ್ಥಾನ ಮಂಡಳಿಯ ಆಡಳಿತ ಕಮಿಟಿಯವರು, KHB ಅಸೋಸಿಯೇಷನ್ದ ಸದಸ್ಯರು ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
ಸತ್ಕಾರ ಮಾಡಿದಂಥ ಎಲ್ಲ ಹುಡ್ಕೋ ಕಾಲೋನಿ ಕಮಿಟಿಯವರು ಮತ್ತು ಸದಸ್ಯರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಜನರಿಗೆ ಮುಂದಿನ ನನ್ನ ಕೈ ಏನಾದರೂ ಸೇವೆಯನ್ನು ಮಾಡಲಿಕ್ಕೆ ನಾನು ತಯಾರಿದ್ದೇನೆ. ಧನ್ಯವಾದಗಳು.
ಎಸ್.
ನಮ್ಮ ಈ ಹುಡ್ಕೋ ಕಾಲನಿ ಒಂದು ಮಾದರಿಯನ್ನಾಗಿ ಮಾಡಿ ನಮಗೆ 15 ವರ್ಷಗಳಿಂದ ನಮಗೆ ಏನು ಬೇಕಾದ ಸವಲತ್ತುಗಳನ್ನು ಮಾಡಿಕೊಟ್ಟು, ರಾತ್ರಿ ವೇಳೆ ಇದ್ರೂ ಕೂಡ ಒಂದು ಕಾಲ್ ಮಾಡಿದ್ರೆ ನಮ್ಮ ಹುಡ್ಕೋ ಕಾಲನಿ ಬದ್ದಲ್ ಅವ್ರಿಗೆ ಕೆಲಸ ಮಾಡಿ ಅವ್ರು ಹಿಂಗೆ ಕಂಟಿನ್ಯೂ ಮಾಡ್ಕೋತ ಹೊಂಟಿದಾರು. ಅದರ ಪರವಾಗಿ ಅವ್ರದ್ದು ಯಾವುದೇ ಒಂದು ಇದ್ರೂ ಕೂಡ ಅವ್ರ ಮೇಲೆ ನಮ್ಮ ಹುಡ್ಕೋ ಕಾಲನಿ ಅಭಿಮಾನ ಭಾಳ ಐತಿ. ಅದು ಅಲ್ಲದೆ ನಮ್ಮ ಹುಡ್ಕೋ ಕಾಲನಿ ಮೆಂಬರ್ ಆದಂಥ ನಮ್ಮ ವಿವೇಕ ಕೊಳ್ಳೆಯವರು ಅವರು ಕೂಡ ನಮ್ಮ ವಾರ್ಡದಿಂದ ಆರಿಸಿ ಅವರು ಕೂಡ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅದರ ಪರವಾಗಿ ಇದರೆಲ್ಲರ ಸಹಕಾರ ಪರವಾಗಿ ನಮ್ಮ ಹುಡ್ಕೋ ಕಾಲನಿ ನಮ್ಮೆಲ್ಲ ನಿಮ್ಮೆಲ್ಲರ ಪರವಾಗಿ ಅಮರಣ್ಣ ನಲ್ವಡಿಗೆ ಅವರಿಗೆ ನಮ್ಮ ಹೃತ್ಪೂರ್ವಕ ವಂದನೆ ಹೇಳಿ ನಮ್ಮ ಒಂದು ಆತ್ಮೀಯ ಯಾವತ್ತಾದರೂ ಆತ್ಮೀಯತೆ ಮಾಲೆಯನ್ನು ನಮ್ಮ ಸಂಸ್ಥೆ ಅದರ ಪರವಾಗಿ ಒಡೆಯರ್ ಸರ್ ಕೂಡ ಮಾಲಾರ್ಪಣೆ ಮಾಡಬೇಕಾಗಿ ವಿನಂತಿ.
ಸರ್.
ಈ ಮಾಲಾರ್ಪಣೆ ನಮ್ಮ ನಾಗರಿಕತೆಲ್ಲ ಈಗಾಗಲೇ ಅಧ್ಯಕ್ಷ ಉಪಾಧ್ಯಕ್ಷರಾದಂಥ ಸದಸ್ಯರಿಗೆ ಮಾರ್ಗದರ್ಶನ ಅತಿ ಸುಂದರವಾಗಿ ಹಾಗೂ ಈ ಗಾರ್ಡನ್ ಇನ್ನಷ್ಟು ಸುಸಜ್ಜಿತವಾಗಿ ಅದಕ್ಕಾಗಿ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಇನ್ನೂ ನಿಮ್ಮ ಸಹಕಾರ ಇದೆ, ಅದು ಕೊಟ್ಟು ಅವರನ್ನ ನಮ್ಮ ಸೇವೆಗೆ ನಿಮ್ಮ ಸೇವೆಗೆ ಅನುವು ಮಾಡಿಕೊಡ್ತೀನಂತೆ.
ಸರ್. ಮೈಕ್ ಕೊಡ್ರಿ.
ಅವ್ರೇನು ಮೈಕ್ ಬ್ಯಾಡ. ಅಂಡರ್ಗ್ರೌಂಡ್ ಡ್ರೈನೇಜ್ साठी ಉಮೇಶ್ ಅಣ್ಣ ಕತ್ತಿ ಹಸ್ತಾನ ದರ್ಶಿ ಯೋಜನೆ ಹೋತೈತಿ ಉಮೇಶ್ ಅಣ್ಣಂಚಿ. ಅದರ ಉಮೇಶ್ ಅನ್ನೋದು ಒಂದು ಡ್ರೀಮ್ ಪ್ರಾಜೆಕ್ಟ್ ಐತ್ರಿ ಅದು. ಸಂಕೇಶ್ವರ್ ಇಡೀ ಊರ್ದಾಗ ಅಂಡರ್ಗ್ರೌಂಡ್ ಡ್ರೈನೇಜ್ ಆಗ್ಬೇಕಂತ. ನಾವು ಹುಡ್ಕೋ ಕಲ್ಯಾಗ ಅಂದ್ರೆ ಹುಡ್ಕೋ ಕಾಲನಿ ಗೌರ್ಮೆಂಟ್ ಯಾವಾಗ ಡೆವಲಪ್ ಮಾಡಿರಲ್ಲ ಅವಾಗ UGD ಹಾಕಿರೋ. ಆದ್ರೆ ಪರ್ಫೆಕ್ಟ್ಲಿ ಅಂದ್ರೆ ಅದಕ್ಕೆ ಏನು ಔಟ್ಲೆಟ್ ಸರಿಯಾಗಿ ಇದು ಆಗಿಲ್ಲ. ಅದ್ರ ಸಲುವಾಗಿ ಅದು it is not working properly. ಅದ್ರ ಸಲುವಾಗಿ ಬರೋ ಕಾಲದಾಗ 100 ಕ್ರೋರ್ಸ್ ಏನು ಪ್ರಾಜೆಕ್ಟ್ ಅದು UGD. ಅದು UGD ಆದ ನಂತರ ನಿಮ್ದು ಅಡಚಣೆ ಏನೈತಿ ನನಗೆ ಗುರುತಾದವ್ರು ಎಲ್ಲ ಏನ ಈ UGD ಅಡಚಣೆ ಐತಿ. ಬರೋ ಕಾಲದಾಗ ಈ ಉಮೇಶನ್ನ ಆಶೀರ್ವಾದಲೆ ನಮ್ಗೆ ಏನಾದ್ರು UGD project ಬಂದೈತಿ. ಅದಾದ ನಂತರ ನಿಮ್ದೇನೈತಿ ಸಮಸ್ಯೆ ಐತಿ ಕ್ಲಿಯರ್ ಆಗ್ತೈತಿ. ಅದಕ್ಕೆ ಅಂದ್ರೆ ಈ ವೇಣಿಗೊಳಗ ಈ ಪೀರಿಯಡ್ ಇರಲಿ ಅಥವಾ ಉಪಾಧ್ಯಕ್ಷನಾಗಿ ನಮ್ಮ ವಿಕಿ ಕೋಳಿಂದ ಪ್ರಾಜೆಕ್ಟ್ ಇದಿರಲಿ, ಆ ಅವಧಿದಾಗ ಇದೆಲ್ಲ ಕೆಲಸ ಆಗಬೇಕು. ಈ UGD ವಿಶೇಷವಾಗಿ UGD ಕೆಲಸ ಆಗಬೇಕು. ಮತ್ತು ನಿಮ್ದೇನು ಸಮಸ್ಯೆ ಐತಿ, ಆ ಸಮಸ್ಯೆ ಕಾಯಂ ಸ್ವರೂಪ ಅದು ಇದೆ, ಅದಕ್ಕೆ ನಿಧಾನ ಆಗಬೇಕಂತ ಒಂದು ಈ ಕಾರ್ಯಕ್ರಮ ಮೂಲಕ ನಾ ಹೇಳ್ತಾ ಇದ್ದೀನಿ. ಅದು ಬಿಟ್ಟು ಈ ನಮ್ಮ ಹರಗಾಪುರ ಗುಡದಾಗ ಅದೊಂದು ಪ್ರಾಜೆಕ್ಟ್ ಐತಿ. ಅಂದ್ರೆ 50 ಎಕರೆ ಇದ್ರಾಗ ಒಂದು ಘರ್ಕುಲ್ ಯೋಜನೆ, ವಸತಿ ಯೋಜನೆ ಮಾಡೋದೊಂದು ಸಾಹುಕಾರದ ಡ್ರೀಮ್ ಇತ್ತು. ಅದು ಸಹ ಈ ಬರೋ ಈತ ಇವ್ರ ಅವಧಿದಾಗ ಅದು ಆಗಬೇಕು. ನಿಮ್ಮ ಕಾಲನ್ಯಾಗ ಅಥವಾ ನಿಮ್ಮ ಗುರುತಿನವ್ರು ಯಾರೇ ಲ್ಯಾಂಡ್ಲೆಸ್ ನಮ್ಮ ಸಂಕೇಶ್ವರ ರಹಿವಾಸಿ ಯಾರಾದರು ಅವ್ರಲ್ಲಿ ಒಂದು ಇದು ಆವಾಸ್ ಮಾಡಿಕೊಡೋದು ಅಂತ ಉದ್ದೇಶ ಐತಿ. ಅವು ಸಹ ಯಾರೇ ಅರ್ಜಿ ಕೊಡೋರು ಇದ್ರೆ ಕೂಡ್ಲಿಕ್ಕೆ ಕೊಡಕ್ಕೆ ಹೇಳ್ರಿ. ಈ ಬರೋ ಕಾಲದಾಗ ಅದು ಒಂದು ಭಾಳ ಇಂಪಾರ್ಟೆಂಟ್ ಒಂದು ಪ್ರಾಜೆಕ್ಟ್ ಸಂಕೇಶ್ವರ ಪುರಸಭೆ ವತಿಯಿಂದ ಮಾಡ್ತಾ ಇದ್ದೀವಿ, ಅದು ಸಹ ಆಗಲಿ. ಈ ಎಂಥ ಚಲೋ ಚಲೋ ಪ್ರಾಜೆಕ್ಟ್ಸ್ ಆಗ್ತಾ ಇದಾವೆ. ನಿಮ್ಮ ಲೋಕಲ್ ಲೆವೆಲ್ ಏನು ನಿಮ್ಮ ಸಮಸ್ಯೆಗಳು ಅದಾವು? ಈಗ ನನ್ನ ಲೆಕ್ಕಲೆ ನೀರಿನ ಸಮಸ್ಯೆ ಇಲ್ಲ. ಆ ಮೊದ್ಲಿಂದ ಏನು ಇದಿತ್ತಲ್ಲ ಸಂಕೇಶ್ವರದಾಗ ಇತಿಹಾಸ ಇತ್ತು, ನೀರದ ಸಮಸ್ಯೆ ಸಲುವಾಗಿ ನಮ್ಮ ಸಂಕೇಶ್ವರ ಯಾರು ಇದು ಕೊಡ್ತಿರ್ಲಿಲ್ಲ, ಕನ್ಯಾ ಕೊಡ್ತಿರ್ಲಿಲ್ಲ.
ಸಾಕಾಗಿತ್ತು. ಕನ್ಯಾ ಕೊಡ್ತಿರ್ಲಿಲ್ಲ.
ಯಾಕಂದ್ರೆ 15 15 ದಿವಸ ಕೊಡಗೋಳು ತಗೊಂಡ ಅದೆಲ್ಲ ನೀವು ನೋಡಿದ್ರಿ. ನಾವು ವಾರದಾಗ ಮೆಂಬರ್ ಇದ್ನಿ, ಅವಾಗ ನಾನು ಸಹ ನೋಡಿದೆ. ಆದ್ರೆ ಈಗ ನೀರಿನ ಏನ್ ಸಮಸ್ಯೆ ಇಲ್ಲ.